ಹಾಯ್ ಗೈಸ್, ನೀವು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀರಾ, ಆದರೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋ ಟೆನ್ಷನ್ ಏನಾದರೂ ಇದ್ದರೆ, ನಿಮ್ಮ ವಿಡಿಯೋಗೆ ಇಂಪ್ರೆಷನ್ ಚೆನ್ನಾಗಿದೆ ಆದರೆ ವ್ಯೂಸ್ ಬರ್ತಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇದಕ್ಕೆಲ್ಲ ಒಂದೇ ರೀಸನ್ ಏನು ಅಂತ ಅಂದರೆ, ನಿಮ್ಮ ವಿಡಿಯೋದ CTR ಕಡಿಮೆ ಇರುತ್ತೆ, ಹಾಗಾಗಿ ವ್ಯೂಸ್ ಬರ್ತಾ ಇರೋದಿಲ್ಲ. ವ್ಯೂಸು ಬರ್ತಾ ಇಲ್ಲ ಅಂತಂದರೆ ನಿಮ್ಮ ಕಂಟೆಂಟ್ ಚೆನ್ನಾಗಿಲ್ಲ ಅಂತ ಅರ್ಥ ಅಲ್ಲ, ನಿಮ್ಮ CTR ಚೆನ್ನಾಗಿಲ್ಲ, ನಿಮ್ಮ ವಿಡಿಯೋದು CTR ಚೆನ್ನಾಗಿಲ್ಲ ಅಂತ ಅರ್ಥ. ಸೊ CTR ಅಂತ ಅಂದರೆ ಏನು ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋಂಥ ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕಾಗತ್ತೆ. CTR ಅಂದರೆ ಏನು, ಅದನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಮ ವ್ಯೂಸು ಹೀಗೆ ಎಷ್ಟಿದೆಯೋ ಅಷ್ಟೇ ಇರುತ್ತೆ, ಖಂಡಿತ ಜಾಸ್ತಿ ಆಗೋದಿಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ CTR ಅಂತಂದರೆ ಏನು? CTR ಅಂದರೆ click through rate ಅಂತ ಹೇಳ್ಬಿಟ್ಟು. ಸೊ ಈಗ ನಾವು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿದಾಗ ಯೂಟ್ಯೂಬು ಒಂದು 100 ಜನಕ್ಕೆ ಅದನ್ನು ಸಜೆಸ್ಟ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ 10 ಜನ ನಿಮ್ಮ ವಿಡಿಯೋನ ನೋಡಿದ್ದಾರೆ, ಕ್ಲಿಕ್ ಮಾಡಿ ನೋಡಿದ್ದಾರೆ, ಅದು CTR ಆಗುತ್ತೆ. ಸೊ ನಿಮ್ಮ CTR ಎಷ್ಟಾಗುತ್ತೆ ಅಂತಂದರೆ 10%. CTRನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಅಂದರೆ clicks divided by impression into 100 ಏನಾಗುತ್ತೆ ಅಂತಂದರೆ CTR ಆಗುತ್ತೆ. ಸೊ ಎಷ್ಟು ಜನ ನೋಡಿದ್ದಾರೆ, ಎಷ್ಟು ಜನಕ್ಕೆ ಯೂಟ್ಯೂಬ್ ಸಜೆಸ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು CTRನ ಕ್ಯಾಲ್ಕುಲೇಟ್ ಮಾಡುವಂಥದ್ದು. ಈ CTR ಏನಿದೆ, ಹಾಗಾದರೆ ವೈರಲ್ ಆಗುವಂಥ ವೀಡಿಯೋಗೆ ಎಷ್ಟು CTR ಇರಬೇಕು ಅಂತ 5 to 7 ನಿಮ್ಮ ವಿಡಿಯೋದು CTR ಇದೆ 5 to 7% ಅಂತ ಅಂದರೆ ವಿಡಿಯೋ ನಾರ್ಮಲ್ ಆಗಿದೆ ಅಂತ ಅರ್ಥ. 8 to 12% ಇದೆ ಅಂತ ಅಂದರೆ ಒಳ್ಳೆ CTR ಇದೆ, ಗುಡ್ CTR ಅಂತ ಅರ್ಥ. 12%ಗಿಂತ ಜಾಸ್ತಿ ಇದೆ ಅಂತ ಅಂದರೆ ವೈರಲ್ ಆಗುತ್ತೆ, ನಿಮ್ಮ ವಿಡಿಯೋ ಖಂಡಿತ ವೈರಲ್ ಆಗುತ್ತೆ ಅಂತ ಅರ್ಥ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು CTR ಏನಿದೆ, ಈ CTR ಕಡಿಮೆ ಆಗೋದಕ್ಕೆ ರೀಸನ್ ಏನು, ಏನಿರ್ಬೋದು ರೀಸನ್ ಅಂತಂದರೆ ಇದಕ್ಕೆ ಮೇಯ್ನಾಗಿ 3 ರೀಸನ್ ಇದೆ. ಒಂದು, ನಿಮ್ಮ ಟೈಟಲ್ ಬೋರಿಂಗ್ ಆಗಿರೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ತಮ್ನೈಲು ಅಟ್ರಾಕ್ಟಿವ್ ಆಗಿ ಇಲ್ಲದೆ ಇರೋದು. ಥರ್ಡ್ ಒನ್ ಬಂದ್ಬಿಟ್ಟು ರಾಂಗ್ ಆಡಿಯನ್ಸ್ಗೆ ನಿಮ್ಮ ವಿಡಿಯೋ ಸಜೆಸ್ಟ್ ಆಗುವಂಥದ್ದು. ಈಗ ನಾವು CTRನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಏನೆಲ್ಲ ಟ್ರಿಕ್ಸ್ನ ಅಥವಾ ಫಾರ್ಮುಲಾನ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ CTRನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಟೈಟಲ್ ಚೆನ್ನಾಗಿರಬೇಕು. ಟೈಟಲ್ಲು ಯಾವುದೇ ಕಾರಣಕ್ಕೂ ಬೋರಿಂಗ್ ಆಗಿರಬಾರ್ದು, ಕ್ಯೂರಿಯಾಸಿಟಿನ ಹುಟ್ಟಿಸೋ ಥರ ಇರಬೇಕು, ಎಮೋಷನ್ಸ್ ಇರಬೇಕು, ಕ್ಯೂರಿಯಾಸಿಟಿ ಇರಬೇಕು, ಆವಾಗಲೇ ಟೈಟಲು ಚೆನ್ನಾಗಿರೋ ಅಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ how to ಗ್ರೋ YouTube channel ಅನ್ನೋ ಟೈಟಲ್ ಬದಲಿಗೆ ಈ ಒಂದು ಮಿಸ್ಟೇಕ್ ಮಾಡಿದ್ರೆ ನಿಮ್ಮ ವ್ಯೂಸು ಡೌನ್ ಆಗುತ್ತೆ. ಈ CTR ಈ ಒಂದು ಟೈಟಲ್ ಕ್ಲಿಕ್ ಮಾಡೋ ರೀತಿ ಇರುತ್ತೆ. ಸೊ ಈ ಥರ ಟೈಟಲ್ಗಳನ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅಟ್ರಾಕ್ಟಿವ್ ತಮ್ನೈಲ್. ಅಟ್ರಾಕ್ಟಿವ್ ತಮ್ನೈಲ್ ಅಂತಂದರೆ ಈಗ ತಮ್ನೈಲಲ್ಲಿ ಎಲ್ಲನೂ ನೀವು ಬರಿಬಾರ್ದು. ತಮ್ನೈಲ್ ಹೆಂಗಿರಬೇಕು ಅಂತಂದರೆ ಒಂದು 3ರಿಂದ 4 ವರ್ಡ್ಸ್ ಅಷ್ಟೇ ಯೂಸ್ ಮಾಡಬೇಕು. ಅದು ತುಂಬ ಬೋಲ್ಡಾಗಿ ಕಾಂಟ್ರಾಸ್ಟ್ ಕಲರ್ಗಳನ್ನ ಯೂಸ್ ಮಾಡಿ ಮಾಡಿರಬೇಕಾಗುತ್ತೆ. ನೋಡಿದ ತಕ್ಷಣ ಇಷ್ಟ ಆಗಬೇಕು, ನಿಮ್ಮ ತಮ್ನೈಲ್ನ ಓದಬೇಕು ಅವರು, ಆ ಥರ ನಿಮ್ಮ ತಮ್ನೈಲ್ ಇರಬೇಕಾಗತ್ತೆ. ನೆಕ್ಸ್ಟು ನೀವು ಫೇಸ್ ಏನಾದರೂ ತೋರಿಸ್ತಾ ಇದ್ದೀರಾ ಅಂತಂದರೆ ಎಮೋಷನ್ ಇರಲಿ ನಿಮ್ಮ ಫೇಸಲ್ಲಿ, ಹಾಗೆ ಇಮೋಜಿಸ್ನ ಆ್ಯಡ್ ಮಾಡಿ, ಆ್ಯರೋ ಮಾರ್ಕು, ಸರ್ಕಲ್ಲು ಈ ಥರ ಎಲ್ಲ ಯೂಸ್ ಮಾಡಿಬಿಟ್ಟು ಅಟ್ರಾಕ್ಟಿವ್ ಆಗಿ ತಮ್ನೈಲ್ನ ರೆಡಿ ಮಾಡಬೇಕಾಗತ್ತೆ. ಥರ್ಡ್ ಒನ್ ಬಂದುಬಿಟ್ಟು ಆಡಿಯನ್ಸು. ರೈಟ್ ಆಡಿಯನ್ಸ್ಗೆ ನಿಮ್ಮ ಒಂದು ವಿಡಿಯೋ ಸಜೆಸ್ಟ್ ಆಗಬೇಕು. ರೈಟ್ ಆಡಿಯನ್ಸ್ ಅಂತಂದರೆ ಯಾವ ಥರ ಅಂದರೆ ನೀವು ಕೆಟಗರಿನ ಕರೆಕ್ಟಾಗಿ ಕೊಡಬೇಕಾಗತ್ತೆ. ಆದಷ್ಟು ರಿಲೇಟೆಡ್ ಟಾಪಿಕ್ಸ್ನೇ ನೀವು ಸೆಲೆಕ್ಟ್ ಮಾಡಿಕೊಂಡು ವೀಡಿಯೋ ಮಾಡಬೇಕು. ಬೇರೆ ಬೇರೆ ಟಾಪಿಕ್ಸ್ನ ಸೆಲೆಕ್ಟ್ ಮಾಡಿಕೊಂಡಾಗ ಸಜೆಸ್ಟ್ ಆಗೋದಿಲ್ಲ. ಈ ಆಲ್ಗರಿದಮ್ಗೆ, ಯೂಟ್ಯೂಬ್ ಆಲ್ಗರಿದಮ್ ಏನಿದೆ ಅದು ಕನ್ಫ್ಯೂಷನ್ ಆಗುತ್ತೆ, ಅದಕ್ಕೆ ಯಾವ ಆಡಿಯನ್ಸಿಗೆ ನಿಮ್ಮ ವಿಡಿಯೋನ ಸಜೆಸ್ಟ್ ಮಾಡಬೇಕು ಅಂತ. ಸೊ ರಿಲೇಟೆಡ್ ಟಾಪಿಕ್ಸಿಂದ ವೀಡಿಯೋ ಮಾಡಿಬಿಟ್ಟು ಸೇಮ್ ಕೀವರ್ಡ್ಸ್ನ ಹಾಕ್ಕೊಂಡು ಸೇಮ್ ಆಡಿಯನ್ಸಿಗೆ ರೀಚ್ ಆಗೋ ಥರ ನೀವು ವೀಡಿಯೋನ ಮಾಡಬೇಕಾಗತ್ತೆ. ಸೊ ಇವು ಮೂರು ಟ್ರಿಕ್ಸ್ನ ಯೂಸ್ ಮಾಡಿದ್ದೀರಾ ಅಂತಂದರೆ ನಿಮ್ಮ CTR ಖಂಡಿತ ಜಾಸ್ತಿ ಆಗುತ್ತೆ. ನೆಕ್ಸ್ಟು ಏನು ಅಂತಂದರೆ ಈಗ CTR ಕಡಿಮೆ ಇತ್ತು ಅಂತಂದರೆ ಯೂಟ್ಯೂಬ್ ಆಲ್ಗರಿದಮ್ ಏನಂತ ಅಂದ್ಕೊಳುತ್ತೆ ಅಂತಂದರೆ ಜನಗಳಿಗೆ ಈ ಒಂದು ಟಾಪಿಕ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಪ್ರಮೋಷನ್ನ ಸ್ಟಾಪ್ ಮಾಡಿಬಿಡುತ್ತೆ. ಅಲ್ಲಿಗೆ ನಿಮ್ಮ ವಿಡಿಯೋ ಸ್ಟಾಪ್ ಆಗುತ್ತೆ, ಫ್ಲಾಪ್ ವಿಡಿಯೋ ಆಗುತ್ತೆ. ನೆಕ್ಸ್ಟು ಇನ್ನೊಂದು ನಿಮ್ಮ ವಿಡಿಯೋ ವೈರಲ್ ಆಗದೇ ಇರೋದಕ್ಕೆ ಇನ್ನೊಂದು ಕಾರಣ ಇದೆ. CTR ಇದ್ದೂ ಕೂಡ ವೈರಲ್ ಆಗೋದಿಲ್ಲ. ಯಾಕೆ ಅಂತಂದರೆ ವಾಚ್ ಟೈಮು, CTR ಜೊತೆಗೆ ವಾಚ್ ಟೈಮ್ ಕೂಡ ಜಾಸ್ತಿ ಇದ್ದಾಗ ನಿಮ್ಮ ವಿಡಿಯೋ ಖಂಡಿತ ವೈರಲ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದಿಷ್ಟೂ ನೀವು ಫಾಲೋ ಮಾಡಿದ್ರೆ ಖಂಡಿತ ನಿಮ್ಮ CTR increase ಆಗುತ್ತೆ. CTRನ ನೀವು ಯಾವ ರೀತಿ ನಿಮ್ಮ ವಿಡಿಯೋದಲ್ಲಿ ನೋಡಬೇಕು ಅಂತ ಹೇಳಿಬಿಟ್ಟು ನಾನು ಲಾಸ್ಟಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಹಾಕ್ತೀನಿ, ಮಿಸ್ ಮಾಡ್ಕೊಂಡ್ಲೇಬೇಡಿ. ಪ್ರತಿಯೊಂದು ವೀಡಿಯೋಗೂ ನೋಡಿ. ಅಕಸ್ಮಾತ್ CTR ಕಡಿಮೆ ಇದೆ ಅಂತ ಅನಿಸಿದ್ರೆ ನೀವು ಟೈಟಲ್ ಮತ್ತು ತಮ್ನೈಲ್ನ ಚೇಂಜ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ CTR increase ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು CTR ಏನಿದೆ ಇದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಇದು ತುಂಬ ಇಂಪಾರ್ಟೆಂಟು, ನಿಮ್ಮ ವ್ಯೂಸು ಬರೋದಕ್ಕೆ ತುಂಬ ಇಂಪಾರ್ಟೆಂಟು.
ಈ CTR ಏನಿದೆ ವ್ಯೂಸಿಗೆ ಒಂಥರ ಹೆಬ್ಬಾಗಿಲು ಇದ್ದಂಗೆ. ಸೊ CTR ಚೆನ್ನಾಗಿದ್ದಾಗ ಮಾತ್ರನೇ ವ್ಯೂಸು ಚೆನ್ನಾಗಿರೋದು. ಸೊ ಟೈಟಲ್ ಮತ್ತು ತಮ್ನೈಲ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಒಳ್ಳೆ ಟೈಟಲ್ ಒಳ್ಳೆ ತಮ್ನೈಲ್ನ ಕೊಡಿ, ಆಗ ವ್ಯೂಸ್ ಜಾಸ್ತಿ ಆಗುತ್ತೆ. ವ್ಯೂಸು ಅಂದರೆ CTR ಜಾಸ್ತಿ ಆಗುತ್ತೆ. CTR ಜಾಸ್ತಿ ಆದಾಗ ವ್ಯೂಸು ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ, ನಿಮ್ಮ ಚಾನಲ್ಲು ಗ್ರೋ ಆಗುತ್ತೆ. ಸೊ ಈ ಥರ ನಿಮ್ಮ ಚಾನಲ್ನ ನೀವು ಗ್ರೋ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿರ್ತೀನಿ, ಯಾವ ಥರ ನೀವು CTRನ ನೋಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ನೋಡ್ಕೊಂಬನ್ನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. Thank you.
CTRನ check ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಿಮ್ಮ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಇಂಟರ್ಫೇಸ್ ಬರುತ್ತೆ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನೀವು ಹಾಕಿರುವಂಥ ವೀಡಿಯೋಸ್ ಬರುತ್ತೆ. ವೀಡಿಯೋಸ್ ಅಂತ ಇದೆಯಲ್ಲ, ಅದ್ರ ಮುಂದೆ ವ್ಯೂ ಆಲ್ ಇದೆಯಲ್ಲ, ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಯಾವ ವೀಡಿಯೋದ ಒಂದು CTR ಬೇಕಾಗಿರುತ್ತೆ ಆ ವೀಡಿಯೋನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿವಾಗ ಒಂದು ವೀಡಿಯೋನ ಕ್ಲಿಕ್ ಮಾಡಿ ತೋರಿಸ್ತೀನಿ, ಓಕೆನಾ? ಸೊ ಈಗ ಒಂದು ವೀಡಿಯೋನ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೀವಿಲ್ಲಿ ನೋಡ್ಬೋದು, ವ್ಯೂಸ್ ಕೆಳಗಡೆ ಇಂಪ್ರೆಷನ್ಸ್ click through rate ಅಂತ ಇದೆ, ಅಲ್ಲಿ 6.5% ಅಂತ ಇದೆ. ಸೊ ಇದೇ ನಮ್ಮ CTR. ಇದು ಯಾವಾಗಲೂ ಕೂಡ 7% 8% ಮೇಲೆ ಇರೋ ಥರ ನೋಡ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ಕಡಿಮೆ ಇದ್ದರೆ ತಮ್ನೈಲ್ ಹಾಗೆ ಟೈಟಲ್ನ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಈ ಥರ CTRನ ನೀವು ಜಾಸ್ತಿ ಮಾಡಿಕೊಂಡು ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋಸ್ನ ನೋಡಿ.